ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ನಾಳೆ ನಡೆಯಲಿರುವ ಮತದಾನಕ್ಕೆ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಎಲ್ ಚಂದ್ರಶೇಖರ್ ನಾಯಕ್ ರಾಯಚೂರಿನಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ಮಸ್ಟರಿಂಗ್ ಕಾರ್ಯ ನಡೆಯಲಿದೆ, ನಾಳಿನ ಮತದಾನದ ವೆಬ್ಕಾಸ್ಟಿಂಗ್ ಕಡ್ಡಾಯವಾಗಿರಲಿದೆ, ವಿದ್ಯುನ್ಮಾನ ಮತಯಂತ್ರಗಳನ್ನು ಪರಿಶೀಲಿಸಲಾಗಿದೆ ಎಂದರು.
ಸರಬರಾಜು ಮಾಡಲಾಗಿದೆ. ಮಸ್ಟ್ರಿಂಗ್ ನಾಳೆ ನಡೀತದೆ ಆರನೇ ತಾರೀಕು. ಆ್ಯಂಡ್ ಮಸ್ಟ್ರಿಂಗು ಅಸೆಂಬ್ಲಿ ಸೆಗ್ಮೆಂಟ್ಗಳ ಮೂಲಕ ಅಲ್ಲಿಂದ ಪೋಲಿಂಗ್ ಪಾರ್ಟಿಗಳು, ಪೋಲಿಂಗ್ ಪಾರ್ಟೀಸ್ ಫಾರ್ಮೇಷನ್ ಕೂಡ ಆಗಿ ಅಲ್ಲಿಂದ ಇ ವಿ ಎಮ್ ಜೊತೆ ಪೋಲಿಂಗ್ ಪಾರ್ಟಿ ಅವರು ತಮ್ಮ ತಮ್ಮ ಮತಗಟ್ಟೆಗೆ ಹೋಗ್ತಾರೆ. ಏಳನೇ ತಾರೀಕು ಏಳು ಗಂಟೆಯಿಂದ ಆರು ಗಂಟೆ, ಏಳು ಗಂಟೆ ಬೆಳಗ್ಗೆಯಿಂದ ಆರು ಗಂಟೆ ಸಾಯಂಕಾಲದವರೆಗೂ ಮತದಾನ ಮಾಡಬಹುದು.
ಸೊ ವೇಟಿಂಗ್ ರೂಮಲ್ಲಿ ಇಪ್ಪತ್ತ್ ಮೂವತ್ತು
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ರೆ, ಮತದಾನಕ್ಕೆ ಬರುವ ಜನರು ಬಿಸಿಲಿನಲ್ಲಿ ನಿಲ್ಲದಿರಲು ಶಾಮಿಯಾನ ವ್ಯವಸ್ಥೆ ಮಾಡಲಾಗಿದೆ. ಕೆಲವು ಶಾಲೆಗಳಲ್ಲಿ ಕಾರಿಡಾರ್, ಕಾಯುವ ಕೊಠಡಿ ವ್ಯವಸ್ಥೆ ಇದೆ. ದಿವ್ಯಾಂಗ ಮತದಾರರಿಗೂ ವಿಶೇಷ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರತಿ ಮತದಾನ ಕೇಂದ್ರದಲ್ಲೂ ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಸಹಾಯಕರ ಸೇವೆ ಲಭ್ಯವಿರಲಿದೆ ಎಂದು ವಿವರಿಸಿದರು.
ವ್ಯವಸ್ಥೆ ನಾವು ಈಗ ಈ ಈ ಟೈಮ್ ಮಾಡಿದ್ದೀವಿ. ಜೊತೆಗೆ ಪ್ರತಿ ಪೋಲಿಂಗ್ ಬೂತ್ಗೆ ಒಂದು ಆಶಾ ವರ್ಕರ್ ಅಪಾಯಿಂಟ್ ಆಗಿದೆ. ಅದು ಆಶಾ ವರ್ಕರ್ ಹೆಲ್ತ್ ಕಿಟ್ ಜೊತೆ, ಸ್ಪೆಷಲಿ ಓ ಆರ್ ಎಸ್ ಜೊತೆ, ಯಾರು ಯಾರಿಗೆ ಡಿಹೈಡ್ರೇಷನ್ ಆಗಬಾರ್ದು ಅಂತ ಅದು ನಾವು ಕಾಳಜಿ ತಗೋಯಿದ್ದೀವಿ.
ಮಾನ್ವಿ, ರಾಯಚೂರು ಅರ್ಬನ್ ಮತ್ತು ರಾಯಚೂರು ರೂರಲ್, ಇಷ್ಟು ಜಾಗ ನಮ್ಮ ರಾಯಚೂರು ಕ್ಷೇತ್ರಕ್ಕೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬಿ ಮೂರು ಸಾವಿರದ ನಲವತ್ನಾಲ್ಕು ಸಿಬ್ಬಂದಿಯನ್ನು ಭದ್ರತೆಗಾಗಿ ನಿಯೋಜಿಸಲಾಗಿದೆ. ವಿಶೇಷ ತಂಡ ಸಾಮಾಜಿಕ ಮಾಧ್ಯಮಗಳ ಪೋಸ್ಟ್ಗಳ ಮೇಲೆ ನಿಗಾ ಇಟ್ಟಿದ್ದು, ತಪ್ಪು ಮಾಹಿತಿಗಳು ಕಂಡುಬಂದಲ್ಲಿ ಜಾಗೃತಿ ಮೂಡಿಸಲಿದೆ ಎಂದು ತಿಳಿಸಿದರು.
ಇದರ ನಿಮಿತ್ತ ನಾವು ತ್ರೀ ತೌಸಂಡ್ ಫಾರ್ಟಿ ಫೋರ್ ಸಿಬ್ಬಂದಿಯನ್ನು ನಾವು ಆ್ಯಂಡ್ ಆಫೀಸರ್ಸನ್ನು ನಾವು ಬಂದೋಬಸ್ತ್ ಪ್ರಿಪ್ರೇಷನ್ ಪ್ಲ್ಯಾನಲ್ಲಿ ಫೈನಲ್ ಮಾಡ್ಕೊಂಡಿದ್ದೀವಿ. ಸುಮಾರು ಏಳು ಜನ ಡಿ ಎಸ್ ಪಿ ಮತ್ತು ಇಪ್ಪತ್ತೆಂಟು ಜನ ಇನ್ಸ್ಪೆಕ್ಟ್ರು ಮತ್ತು ನೂರ ಹತ್ತು ಜನ ಸಬ್ ಇನ್ಸ್ಪೆಕ್ಟ್ರು, ಹಾಗೆ ಎರಡೂವರೆ ಸಾವಿರ ಜನ ಕಾನ್ಸ್ಟೇಬಲ್ಸ್ ಮತ್ತು ಆರುನೂರ ಇಪ್ಪತ್ತು ಹೋಮ್ ಗಾರ್ಡ್ಸ್, ಇಷ್ಟು ಜನನ್ನ ನಾವು.